ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. Golden Soil product use ಮಾಡ್ತಿದ್ದೀನಿ. ಗೌರಿಬಿದನೂರು ತಾಲೂಕು ಗೆದರೆ ಮಲ್ಲಸಂದ್ರ ಗ್ರಾಮದಲ್ಲಿ ಅಡಿಕೆ ತೋಟಕ್ಕೆ ಸುಮಾರು ಮೂರು ವರ್ಷದಿಂದ ನಾನು ಗೋಲ್ಡನ್ ಸಾಯಿಲನ್ನು ಉಪಯೋಗಿಸ್ತಿದ್ದೇನೆ. ಒಳ್ಳೆಯ ಇಳುವರಿ ಬರ್ತಿದೆ. ತಾವುಗಳು ಉಪಯೋಗಿಸಿ ಅಂತ ಹೇಳುತ್ತೇನೆ.
ಗೌರಿಬಿದನೂರು ತಾಲೂಕಿನ ಸುಬ್ರಮಣಿ ರೈತರು ಸತತವಾಗಿ ಮೂರು ವರ್ಷದಿಂದ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಅವರ ಅಡಿಕೆ ತೋಟಕ್ಕೆ ಬಳಸುತ್ತಿದ್ದು, ಅದ್ಭುತವಾಗಿ ಫಲಿತಾಂಶ ಬಂದಿರುವ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೂರು ಲೀಟರ್ ಡ್ರಮ್ಮಿಗೆ ಒಂದು ಕೆ ಜಿ ಅಸ್ತ್ರ, ಒಂದು ಲೀಟರ್ ಜೀರಕ್ಷಕ್ ಪ್ಲಸ್ ಮತ್ತು ಒಂದು ಲೀಟರ್ ಗೋಲ್ಡ್ ಪವರನ್ನು ಮಿಶ್ರಣ ಮಾಡಿ ಪ್ರತಿಯೊಂದು ಗಿಡಕ್ಕೂ ಅರ್ಧ ಲೀಟರ್ನಂತೆ ಒಂದು ಅಡಿ ಅಂತರದಲ್ಲಿ ನೀಡುತ್ತಿದ್ದಾರೆ. ಹತ್ತು ದಿನಗಳ ತರುವಾಯ Golden Soil ಜೈವಿಕ ದ್ರವಗೊಬ್ಬರ ಅರೇಕಾ ಪವರನ್ನು ನಾನ್ನೂರು ಲೀಟರ್ ನೀರಿಗೆ ಐದು ಲೀಟರ್ ಅರೇಕಾ ಪವರ್ ಮತ್ತು ಅರ್ಧ ಲೀಟರ್ ಗ್ರೀನ್ ಗೋಲ್ಡನ್ನು ಚೆನ್ನಾಗಿ ಮಿಶ್ರಣ ಮಾಡಿ ತೇವಾಂಶವಿರುವ ಕಡೆ ಒಂದು ಅಡಿ ಅಂತರದಲ್ಲಿ ಪ್ರತಿ ಗಿಡಕ್ಕೆ ಒಂದು ಲೀಟರ್ನಂತೆ ನೀಡುತ್ತಿದ್ದಾರೆ. Golden Soil ಜೈವಿಕ ದ್ರವಗೊಬ್ಬರಗಳು ಮತ್ತು ಸ್ಪ್ರೇಗಳನ್ನು ಬಳಸಿ ಈ ಅಡಿಕೆ ತೋಟವನ್ನು ನಿರ್ವಹಣೆ ಮಾಡುತ್ತಿದ್ದು, ಅದ್ಭುತವಾಗಿ ಫಲಿತಾಂಶ ಬಂದು ಸತತವಾಗಿ ಮೂರು ವರ್ಷದಿಂದ ಬಳಸುತ್ತಿರುವ ಸುಬ್ರಮಣಿ ರೈತರು ಸಂತೋಷದಿಂದ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ Golden Soil ಕಂಪನಿಗೆ ಕರೆ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ Golden Soil ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ವೀಕ್ಷಿಸಿ. ಉತ್ಪನ್ನವನ್ನು ಖರೀದಿ ಮಾಡಿದ ನಂತರ ಕಂಪ ಕ್ಯಾನ್ ಮೇಲಿರುವಂತಹ ಕಂಪನಿಯ ನಂಬರ್ಗೆ ಕರೆ ಮಾಡಿ ಉತ್ತಮ ಮಾರ್ಗದರ್ಶನದೊಂದಿಗೆ ಬಳಸಿ. Golden Soil ಜೈವಿಕ ದ್ರವಗೊಬ್ಬರಗಳು ಉತ್ತಮ ಗುಣಮಟ್ಟದ ಗೊಬ್ಬರಗಳಾಗಿದ್ದು ಅತ್ಯುತ್ತಮ ಫಲಿತಾಂಶ ಬರುವಲ್ಲಿ ಯಶಸ್ವಿಯಾಗಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ಅನೇಕ ವಿಡಿಯೋಗಳನ್ನು ನೀವು Golden Soil ಯೂಟ್ಯೂಬಲ್ಲಿ ವೀಕ್ಷಿಸಬಹುದಾಗಿದೆ. Golden Soil ಜೈವಿಕ ದ್ರವ ಗೊಬ್ಬರವನ್ನು ಬಳಸಿರುವುದರಿಂದ ಮಣ್ಣು ಮೃದುವಾಗಿದ್ದು, ಎರೆಹುಳುಗಳ ಉತ್ಪತ್ತಿ ಹೆಚ್ಚಾಗಿದ್ದು, ಅದ್ಭುತ ಇಳುವರಿ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. Golden Soil ಉತ್ಪನ್ನಗಳನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಬಳಸಬಹುದಾಗಿದ್ದು, ಧಾನ್ಯದ ಬೆಳೆಗಳು, ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು, ಅಡಿಕೆ, ತೆಂಗು ಎಲ್ಲ ರೀತಿ ಬೆಳೆಗಳಿಗೂ ಬಳಸಿ ಅದ್ಭುತ ಫಲಿತಾಂಶ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆದು ಸಂತೋಷಗೊಂಡ ರೈತರು ನಮ್ಮ ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. Golden Soil ಉತ್ಪನ್ನಗಳು ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯುವಲ್ಲಿ ಯಶಸ್ಸಿನ ದಾಪುಕಾಲು ಹಾಕುತ್ತಿದೆ ಎಂದರೆ ತಪ್ಪಾಗಲಾರದು. ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ ಉತ್ತಮ ಮಾರ್ಗದರ್ಶನದ ಮೇಲೆ ಉತ್ಪನ್ನ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಇರುವ ಕಂಪನಿ Golden Soil. ಇದು ರೈತರ ಕಂಪನಿ.